ಬೆಂಗಳೂರು ರೈಲ್ವೆ ಬ್ರಿಗೇಡ್ ರೋಡ್
ಬೆಂಗಳೂರಲ್ಲಿ ಹೇಗೆ ಸರ್ ಗಿಡ ರೇಟ್ ಅದು?
650 ರೂಪಾಯಿ
ಒಂದು ಗಿಡ 650 ರೂಪಾಯಿ. ನೀವು ಬುಕ್ ಮಾಡಿದ್ರೆ ನೀವೇ
ಯಾವ್ದು? ಅಂದರೆ 10-20 ಬೇಕು ಅಂದರೆ ಬಸ್ಸಲ್ಲಿ ಅರೇಂಜ್ ಮಾಡಿಕೊಡ್ತೀವಿ. ಆ ಥರ ಪ್ಯಾಕ್ ಮಾಡಿರ್ತೀವಿ, ಒಂದು ಚೀಲದಲ್ಲಿ 10 ಗಿಡ ಅರೇಂಜ್ ಮಾಡಿಕೊಡ್ತೀವಿ. ಬೆಂಗಳೂರು ಆನಂದರಾವ್ ಸರ್ಕಲೇ ಬರುತ್ತೆ.
ಹಾಂ, ಅಲ್ಲಿಂದ ನಾವು ಪಿಕ್ ಮಾಡ್ಕೋಬೇಕು.
ಪಿಕ್ ಮಾಡ್ಕೋಬೇಕು.
ಕೋಲಾರ ಕಡೆ ಕೊಡಬೇಕಂದ್ರೆ
ಬಸ್ಸಿಗೆ ಹಾಕ್ಕೊಡ್ತಾರೆ. ಅಲ್ಲಿದ್ದಾರೆ ಹುಡುಗ ನನಗೆ ಇಲ್ಲಿ ಕೋಲಾರದವ್ರು ಮಾರ್ಕ್ ಮಾಡಿರ್ತೀನಿ. ಇಲ್ಲಿ ಇವ್ರು ನೋಡ್ಕೊಳ್ತಾರೆ.
ಹ್ಞೂ
ಈ ನಂಬರಿಗೆ ಮಾಡಿ. ನಿಮ್ಮ ನಂಬರ್ ಒಂದು ಇದ್ರೆ ಕೊಡಿ, ನಾನು ಮಾಡಿಸ್ತೀನಿ. ಹೇಳಿ ಸರ್.
Hybrid sir. 93 53 96 4155.
ಇಷ್ಟ ಇಂಗ್ಲೀಷ್ ಇದೆಯಾ? ಏನು ಹೆಸರು?
Ashok.
ಕೆಳಗಡೆನೆ 36 ತಿಂಗಳಂತೆ.
ಸರ್ ತೆಲುಗು ಬೇಕಾ?
ಸರ್, ಲಾಂಚ್ ಆಗೈತಾ? ಲಾಂಚ್ ಆಗಿದೆಯಾ?
ಹಾಂ, ಆಗಿದೆ.
ಅಣ್ಣ, ನಾನು ನೋಡಿದ್ದೆ, ನೀನು ನೋಡಿಲ್ಲಲ್ಲ? ನೋಡಿಲ್ಲ.
ನೋಡಿ.
ಸರಿನಾ? ಯಾವಾಗಿಂದ?
ಅಲ್ಲೇ 2 ವರ್ಷದ ಮೇಲೆ ಆಗಿದೆ.
ನಾವು ನಮ್ಮ ಲೋಕಲ್ ಯಾರು ಕೊಡ್ತಾರೆ? ಚಿಕ್ಕಬಳ್ಳಾಪುರ, ವಿಜಯಪುರ ಕೊಡಿ.
ಇವೆಲ್ಲ 40 ದಿನದಲ್ಲಿ ಬರುತ್ತೆ, 30 ದಿನದಲ್ಲಿ ಬರುತ್ತೆ ಇವೆಲ್ಲ.
ಇನ್ನೊಂದು ಬಾಕ್ಸ್ ಇತ್ತಲ್ಲ ಇಲ್ಲಿ. ಅದೇ ಅಲ್ಲೇ ಸ್ನೇಕ್ ಗಾರ್ಡ್ ಒಳಗೆ.
ಇಲ್ಲಿ ಇಟ್ಕೊಳ್ಳೋಣ, ಒಂದೆರಡು ತೆಗೆದ್ಬಿಟ್ಟು ಇದನ್ನ ಬಾಕ್ಸ್.
ಇಲ್ಲ, ಮತ್ತೆ
ಇದು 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 ಇದು
ಯಾವುದು ಅದಾ?
ಸೇಮ್ ಗೌಡ್ರಿ ಇದೆ ಬುದು.
ಎಲ್ಲಣ್ಣ ಇದು?
JP Nagar, JP Nagar.
JP.
ಯಾವತ್ತು ಸಿಗುತ್ತೆ.
ಎಷ್ಟು ನೋಡ್ತಾ ಇದ್ದು?
300 ರೂಪಾಯಿ ಎಲ್ಲ ಎಲ್ಲ ಸ್ಟಾಲ್ ಕವರ್ ಮಾಡ್ತೀರಾ ಸರ್?
ಹೌದು.
ಹಾಂ, ಯಾವ ಊರು ಸರ್ ನಿಮ್ಮದು?
ನಮ್ಮದು ಹಾವೇರಿ.
ಹಾವೇರಿ. ಸೊ ಇದನ್ನೆಲ್ಲ ನೋಡೋಕ್ಕೆ ಬಂದಿದ್ದೀರಾ? ಎಲ್ಲ ರೆಕಾರ್ಡ್ ಮಾಡ್ಕೋತೀರಾ? ಅಲ್ಲಿ ನೋಡೋದು ಅವಾಗ ಅಲ್ಲಿ ಊರಲ್ಲಿ ಒಂದ್ಸರಿ.
ಊರಲ್ಲಿ ಹೋಗಿ ಎಡಿಟ್.
ಏನು ಕೆಲಸ? ಫಾರ್ಮರಾ?
ಹಾಂ ಸರ್.
ರೈತರ?
ಕನ್ನಡ ಬಿ ಮಾಡೋಣ ಮೈನ. ನ್ಯೂಸ್ ರಿಪೋರ್ಟಾ?
ಇಲ್ಲ ಇಲ್ಲ, ಯೂಟ್ಯೂಬ್ ಚಾನಲ್.
ಹಾಂ, YouTube channel.